ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ದೇಶದ ಆಡಳಿತ ಚುಕ್ಕಾಣಿಯನ್ನ ಅದು ಯಾರೇ ಹಿಡಿಲಿ, ಇಲ್ಲಿನ ದರಿದ್ರ ವ್ಯವಸ್ಥೆಯನ್ನ ಸರಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಒಂದು ಕಡೆಯಿಂದ ಶ್ರಮಿಕರು ಜೀವನ ಪರ್ಯಂತ ಶ್ರಮವನ್ನು ಹಾಕ್ತಾನೆ ಇರ್ತಾರೆ, ಆದರೆ ಮತ್ತೊಂದು ಕಡೆಯಿಂದ ಈ ಕಳ್ಳರು, ದರೋಡೆಕೋರರು, ಭ್ರಷ್ಟರು ಯಾವುದೇ ಶ್ರಮ ಇಲ್ಲದೆ ಯಾರಿಗೂ ಗೊತ್ತಿಲ್ಲದಂತೆ ಈ ದೇಶವನ್ನ ದೋಚ್ತಾನೆ ಹೋಗ್ತಾರೆ. ಒಂದಷ್ಟು ಮಂದಿ ಇಂತಹ ಭ್ರಷ್ಟಾಚಾರವನ್ನ ಬುಡ ಸಮೇತ ಕಿತ್ತೊಗಿತೀವಿ ಅಂತ ಭರ್ಜರಿ ಭಾಷಣ ಮಾಡಿ ದೇಶದ ಜನರಿಗೆ ಮಾತನ್ನ ಕೊಟ್ಟು ಅಧಿಕಾರಕ್ಕೆ ಬರ್ತಾರೆ. ಆದರೆ ಅಧಿಕಾರಕ್ಕೆ ಬಂದ ಬಳಿಕ ಆ ಮಾತು ಕೇವಲ ಮಾತಿಗಷ್ಟೇ ಸೀಮಿತ ಆಗುತ್ತೆ. ಈ ಭ್ರಷ್ಟಾಚಾರವನ್ನ ಬುಡ ಸಮೇತ ಕಿತ್ತು ಒಗೆಯೋದಿರ್ಲಿ, ಭ್ರಷ್ಟರಿಗೆ ಸಣ್ಣ ಮಟ್ಟಿಗೆ ನಡುಕವನ್ನ ಹುಟ್ಟಿಸೋಕು ಸಾಧ್ಯ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಈ ದೇಶದಲ್ಲಿ ಭ್ರಷ್ಟಾಚಾರ ಅನ್ನೋದು ಹಾಸು ಹೊಕ್ಕಾಗಿ ಹೋಗಿದೆ. ಈ ಮಾತನ್ನ ಹೇಳೋದಿಕ್ಕೆ ಅಥವಾ ಈ ಪೀಠಿಕೆಯನ್ನು ಹಾಕೋದಿಕ್ಕೆ ಕಾರಣ, ಕರ್ನಾಟಕದಲ್ಲಿ ಸಂಚಲನವನ್ನೇ ಮೂಡಿಸುವಂತ ಹಗರಣವೊಂದು ನಡೆದಿದೆ. ಬೇರೆ ಬೇರೆ ಸುದ್ದಿಗಳು ಮುನ್ನೆಲೆಯಲ್ಲಿ ಇರುವಂತಹ ಕಾರಣಕ್ಕಾಗಿ ಈ ವಿಚಾರ ಹೆಚ್ಚು ಸುದ್ದಿ ಆಗ್ತಾ ಇಲ್ಲ. ಆದರೆ ನನ್ನ ಪ್ರಕಾರ ಹೆಚ್ಚು ಸದ್ದು ಮಾಡಬೇಕಾದಂಥ ಸುದ್ದಿ ಇದು. ಈ ವಿಚಾರ ನಾನು ಹೇಳೋದಿಕ್ಕೆ ಕಾರಣ ಲೋಕಾಯುಕ್ತ ಸಂಸ್ಥೆಯ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಲೋಕಾಯುಕ್ತ ಅಂದ್ರೆ ಏನು? ಈ ಸರ್ಕಾರಿ ಅಧಿಕಾರಿಗಳಲ್ಲಿ ನಡುಕವನ್ನು ಹುಟ್ಟಿಸಿದಂಥ ಸಂಸ್ಥೆ, ಅಥವಾ ಸರ್ಕಾರಿ ಅಧಿಕಾರಿಗಳು ಯಾರ್ಯಾರು ಕಳ್ಳರಿದ್ದಾರೋ, ದರೋಡೆಕೋರರಿದ್ದಾರೋ, ಭ್ರಷ್ಟರಿದ್ದಾರೋ ಅವರನ್ನ ಹಿಡಿದು ಬೋನಿಗೆ ಹಾಕ್ತಿದ್ದಂಥ ಸಂಸ್ಥೆ. ಆದರೆ ಇಂತಹ ಸಂಸ್ಥೆಯಲ್ಲೇ ಕಳ್ಳರು ಹುಡು ಹುಟ್ಟುಕೊಂಡ್ರೆ ಹೇಗೆ? ಅಥವಾ ಇಂತಹ ಸಂಸ್ಥೆಯಲ್ಲೇ ಭ್ರಷ್ಟಾಚಾರ ನಡೆಯೋದಕ್ಕೆ ಆರಂಭ ಆಗಬಿಟ್ರೆ ಹೇಗೆ? ನಾವಿನ್ನು ಯಾರನ್ನು ನಂಬೋದಿಕ್ಕೆ ಸಾಧ್ಯ ಆಗತ್ತೆ? ಇದೊಂದು ರೀತಿಯಲ್ಲಿ ಬೇಲಿಯೇ ಎದ್ದು ಹೊಲ ಮೇಯ್ದಂತಹ ಕತೆ. ನೀವೆಲ್ಲರೂ ಕೂಡ ಕೇಳಲೇಬೇಕಾಗಿರುವಂಥ ವಿಚಾರ. ಬಂಧುಗಳೇ, ಲೋಕಾಯುಕ್ತ ಅಂತಿದ್ದ ಹಾಗೆ ನಮಗೆ ವೆಂಕಟಾಚಲ ಅವರು ನೆನಪಾಗ್ತಾರೆ, ಸಂತೋಷ್ ಹೆಗಡೆ ಅವರು ನೆನಪಾಗ್ತಾರೆ. ಎಷ್ಟು ಅದ್ಭುತವಾಗಿ ಕೆಲಸವನ್ನ ಮಾಡಿದ್ರು. ಹಾಗೆ I P S ಅಧಿಕಾರಿಯಾಗಿದ್ದಂಥ ದಿವಂಗತ ಮಧುಕರ್ ಶೆಟ್ಟಿ ಅಂತವರು ನೆನಪಾಗ್ತಾರೆ. ಬಿ ಎಸ್ ಯಡಿಯೂರಪ್ಪ ಅಂಥವರನ್ನ, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು, ಜನಾರ್ದನ್ ರೆಡ್ಡಿ ಇಂಥವರೆಲ್ಲರನ್ನೂ ಕೂಡ ಜೈಲಿಗೆ ತಳ್ಳಿದಂತಹ ಸಂಸ್ಥೆ ಅಥವಾ ಅಂಥವರಲ್ಲಿ ನಡುಕ ಹುಟ್ಟಿಸಿದಂಥ ಸಂಸ್ಥೆ ಇದು. ಆದರೆ ಇದೀಗ ಇಂತಹ ಸಂಸ್ಥೆಯ ವಿರುದ್ಧವೇ ಅತ್ಯಂತ ಗಂಭೀರವಾದಂಥ ಆರೋಪ ಕೇಳಿ ಬಂದಿದೆ. ಇಲ್ಲಿದ್ದಂಥ ಒಂದಷ್ಟು I P S ಅಧಿಕಾರಿಗಳೇ ಲೂಟಿ ಹೊಡೆಯೋದಿಕ್ಕೆ ಶುರು ಮಾಡಿಕೊಂಡಿದ್ರು ಲೋಕಾಯುಕ್ತ ಹೆಸರಲ್ಲಿ ಎನ್ನುವಂಥ ವಿಚಾರ ಇದೀಗ ಬಟಾಬೈಲಾಗಿದೆ. ಅದೇನೇನು ವಿವರವಾಗಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಮೊದಲಿಗೆ ಇದೆಲ್ಲವೂ ಕೂಡ ಶುರುವಾಗಿದ್ದು ಮಾಜಿ ಕಾನ್ಸ್ಟೇಬಲ್ ನಿಂಗಪ್ಪ ಎನ್ನುವಂಥ ವ್ಯಕ್ತಿಯನ್ನ ಸ್ವತಃ ಲೋಕಾಯುಕ್ತ ಅಧಿಕಾರಿಗಳೇ ಅರೆಸ್ಟ್ ಮಾಡ್ತಾರೆ. ಅದಾದ ಬಳಿಕ ಒಂದೊಂದಾಗಿ ವಿಚಾರ ಎಲ್ಲವೂ ಕೂಡ ಬಯಲಿಗೆ ಬರೋದಕ್ಕೆ ಶುರುವಾಗುತ್ತೆ. ಈ ನಿಂಗಪ್ಪ ಯಾರು ಅಂದ್ರೆ, ಈತ ಚಿತ್ರದುರ್ಗದ ಹೊಸದುರ್ಗದಲ್ಲಿ ಕಾನ್ಸ್ಟೇಬಲ್ ಆಗಿದ್ದಂಥ ವ್ಯಕ್ತಿ. ಕರ್ತವ್ಯ ಲೋಪದ ಮೇರೆಗೆ ಈತನನ್ನ ಕೆಲಸದಿಂದ ವಜಾಗೊಳಿಸಲಾಗಿತ್ತು. ಕೆಲಸಕ್ಕೆ ಸರಿಯಾದ ರೀತಿಯಲ್ಲಿ ಬರ್ತಾ ಇರಲಿಲ್ಲಂತೆ. ಪದೇ ಪದೇ ಈತ ತನ್ನ ಕೆಲಸದಲ್ಲಿ ಲೋಪವನ್ನು ಎಸಗ್ತಾ ಇದ್ದ. ಆ ಕಾರಣಕ್ಕಾಗಿ ಆತನನ್ನು ವಜಾಗೊಳಿಸಲಾಯಿತು. ವಜಾಗೊಳಿಸಿದ್ರು ಕೂಡ ಆತ ಅದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ. ಅದಾದ ಬಳಿಕ ಹೇಗೆ ಹೇಗೆ ದುಡ್ಡು ಮಾಡಬೇಕು, ಹೇಗೆ ಹೇಗೆ ದೋಚಬೇಕು ಎನ್ನುವಂಥ ಹಾದಿಯನ್ನ ಆತ ಹುಡುಕೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಆತನಿಗೆ ಯಾವುದೇ ಕೆಲಸವೂ ಅಥವಾ ಸರ್ಕಾರಿ ಕೆಲಸವೂ ಕೂಡ ಅನಿವಾರ್ಯ ಆಗಿರಲಿಲ್ಲ. ಅಷ್ಟರ ಮಟ್ಟಿಗಿನ ಭ್ರಷ್ಟ, ಅಷ್ಟರ ಮಟ್ಟಿಗಿನ ಕಳ್ಳ ಆತ ಈ ನಿಂಗಪ್ಪ.
ಈ ನಿಂಗಪ್ಪ ಇತ್ತೀಚೆಗೆ ಪದೇ ಪದೇ ಲೋಕಾಯುಕ್ತ ಕಚೇರಿಗೆ ಬರ್ತಾ ಇದ್ದ, ಅಲ್ಲಿದ್ದಂಥ ಹಿರಿಯ I P S ಅಧಿಕಾರಿಗಳನ್ನ ಭೇಟಿ ಆಗ್ತಾ ಇದ್ದ. ಹೀಗಾಗಿ ಆತನ ಮೇಲೆ ಒಂದಷ್ಟು ಲೋಕಾಯುಕ್ತ ಅಧಿಕಾರಿಗಳು ಕಣ್ಣಿಟ್ಟಿದ್ರು. ಜೊತೆಗೆ ಒಂದಷ್ಟು ಬೇರೆ ಬೇರೆ ಕಡೆಗಳಿಂದ ಮಾಹಿತಿಯು ಕೂಡ ಬರುತ್ತೆ, ಈ ನಿಂಗಪ್ಪ ಏನೋ ನಡೆಸ್ತಾ ಇದ್ದಾನೆ ಲೋಕಾಯುಕ್ತ ಸಂಸ್ಥೆಯ ಮೂಲಕ, ಯಾರೋ ಅಧಿಕಾರಿಗಳಿಗೆ ಬೆದರಿಕೆ ಹಾಕ್ತಿದ್ದಾನೆ ನೋಡಿ ಅಂತ ಎನ್ನುವ ರೀತಿಯಲ್ಲಿ. ಹೀಗಾಗಿ ಏನ್ ಮಾಡ್ತಾರೆ, ಈ ಲೋಕಾಯುಕ್ತ ಸಂಸ್ಥೆಯಲ್ಲಿ ಟೆಕ್ನಿಕಲ್ ವಿಂಗ್ ಅಂತ ಇದೆ. ಆ ಟೆಕ್ನಿಕಲ್ ವಿಂಗ್ ಆತನ ಫೋನನ್ನ ಅನಾಲಿಸಿಸ್ ಮಾಡೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಆಗ ಸ್ವತಃ ಲೋಕಾಯುಕ್ತ ಅಧಿಕಾರಿಗಳೇ ಬೆಚ್ಚಿ ಬೀಳ್ತಾರೆ. ಕಾರಣ ಏನಪ್ಪಾ ಅಂದ್ರೆ, ಈತ ನಿಂಗಪ್ಪ ಲೋಕಾಯುಕ್ತ ಸಂಸ್ಥೆಯ ಹೆಸರನ್ನ ಹೇಳ್ಕೊಂಡು ಆತ ಅಧಿಕಾರಿಗಳಿಗೆ ಹೆದರಿಸ್ತಾ ಇದ್ದ, ಅವರಿಂದ ಹಣವನ್ನ ಕಿತ್ಕೋತಾ ಇದ್ದ. ಇನ್ನೂ ಶಾಕಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಈ ನಿಂಗಪ್ಪನಿಗೆ ಸ್ವತಃ ಲೋಕಾಯುಕ್ತ ಅಧಿಕಾರಿಗಳೇ ಸಾಥ್ ಕೊಡ್ತಾ ಇದ್ರು, ಲೋಕಾಯುಕ್ತ ಅಧಿಕಾರಿಗಳೇ ಈತನ ಜೊತೆಗೆ ನಿಂತ್ಕೊಂಡಿದ್ರು. ಅಷ್ಟು ಮಾತ್ರ ಅಲ್ಲ, ಲೋಕಾಯುಕ್ತ ಎಸ್ ಪಿ ಎ ಈತನ ಜೊತೆಗೆ ನಿಂತ್ಕೊಂಡು ಇಂಥದ್ದೊಂದು ಕೆಲಸವನ್ನ ಮಾಡ್ತಿದ್ರು ಎನ್ನುವಂಥ ವಿಚಾರ ಬಹಿರಂಗ ಆಗುತ್ತೆ. ಅಂತಿಮವಾಗಿ ಜೂನ್ ಎರಡನೇ ತಾರೀಕು ಈ ನಿಂಗಪ್ಪನನ್ನ ಲೋಕಾಯುಕ್ತ ಅಧಿಕಾರಿಗಳು ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಆತನ ಫೋನನ್ನ ವಶಕ್ಕೆ ತೆಗೆದುಕೊಂಡು ಅದರಲ್ಲಿ ಒಂದಷ್ಟು ವಿಚಾರವನ್ನ ನೋಡಿದಾಗ ಲೋಕಾಯುಕ್ತ ಅಧಿಕಾರಿಗಳಿಗೆ ಮತ್ತಷ್ಟು ಶಾಕ್ ಆಗತ್ತೆ. ಕಾರಣ, ಈತ ಲೋಕಾಯುಕ್ತ ಅಧಿಕಾರಿಗಳ ಜೊತೆಗೆ ಮಾತ್ರ ಸಂಪರ್ಕದಲ್ಲಿ ಇರಲಿಲ್ಲ, ರಾಜ್ಯದ ಮೂವರು ಪ್ರಭಾವಿ ಸಚಿವರ ಆಪ್ತ ಕಾರ್ಯದರ್ಶಿಗಳ ಜೊತೆಗೂ ಕೂಡ ಈತ ಸಂಪರ್ಕದಲ್ಲಿ ಇದ್ದಂತೆ. ಜೊತೆಗೆ ಅವರೆಲ್ಲರೂ ಕೂಡ ಸೇರಿ ಈ ಭ್ರಷ್ಟಾಚಾರವನ್ನ ಎಸಗ್ತಾ ಇದ್ರು. ಏನು ಮಾಡ್ತಾ ಇದ್ರು ಅಂದ್ರೆ, ಈ ನಿಂಗಪ್ಪ ಏನ್ ಮಾಡ್ತಾ ಇದ್ದ ಅಂದ್ರೆ, ಮೊದಲಿಗೆ ಈ ಬೆಂಗಳೂರು ನಗರದ ಲೋಕಾಯುಕ್ತ ಎಸ್ ಪಿ ಆಗಿದ್ದಂಥ ಶ್ರೀನಾಥ್ ಜೋಶಿ, ಅಂದ್ರೆ ಎಸ್ ಪಿ ಒನ್ ಅಂತ ಹೇಳಿ ಕರಿತೀವಿ ಲೋಕಾಯುಕ್ತದಲ್ಲಿ, ಎಸ್ ಪಿ ಒನ್ ಅಂತ. ಅವರ ಹೆಸರು ಶ್ರೀನಾಥ್ ಜೋಶಿ. ಚಿತ್ರದುರ್ಗದಲ್ಲಿ ನಿಂಗಪ್ಪ ಕಾನ್ಸ್ಟೇಬಲ್ ಆಗಿದ್ದಾಗ ಶ್ರೀನಾಥ್ ಜೋಶಿ ಚಿತ್ರದುರ್ಗದಲ್ಲೇ ಇದ್ರಂತೆ. ಆಗಿನಿಂದಲೂ ಇವರಿಬ್ಬರು ಪರಿಚಯ. ಆಗಿನಿಂದಲೂ ಈ ರೀತಿಯಾಗಿ ದರೋಡೆ ದೋಚುವಂತ ಕೆಲಸವನ್ನ ಇವರಿಬ್ರು ಮುಂದುವರಿಸಿಕೊಂಡು ಬಂದಿದ್ರು. ಶ್ರೀನಾಥ್ ಜೋಶಿ ಲೋಕಾಯುಕ್ತಕ್ಕೆ ಬಂದ ಬಳಿಕ ಈ ನಿಂಗಪ್ಪನನ್ನ ಚೆನ್ನಾಗಿ ಬಳಸ್ಕೊಳ್ಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈ ನಿಂಗಪ್ಪ ಏನ್ ಮಾಡ್ತಾ ಇದ್ದ, ನಾನು ಲೋಕಾಯುಕ್ತದ ಡಿವೈಎಸ್ ಪಿ ಅಂತ ಹೇಳಿ ಈ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ, B B M P, B D A, B W S S P, R T O ಇಂಥ ಅಧಿಕಾರಿಗಳಿಗೆ ಕಾಲ್ ಮಾಡ್ತಾ ಇದ್ರು. ಅವರಿಗೆ ಹೆದರಿಸಿ ಬೆದರಿಸಿ ಅವರಿಂದ ಹಣವನ್ನ ಸುಲಿಗೆ ಮಾಡ್ತಾ ಇದ್ರು. ಹಾಗಂದ ಮಾತ್ರಕ್ಕೆ ಈ ಅಬಕಾರಿ, B B M P, B D A ಅಧಿಕಾರಿಗಳು ಸಾಚ ಅಂತಲ್ಲ, ಕೋಟಿ ಕೋಟಿ ದೋಚಿದಂಥ ರಾಕ್ಷಸರು ಅವರೆಲ್ಲರೂ ಕೂಡ. ಅಂತ ಪದವನ್ನ ಬಳಸಬೇಕಾಗತ್ತೆ. ಜನರ ರಕ್ತವನ್ನ ಹೀರ್ತಾ ಇದ್ದಂಥವ್ರು. ಅತಿಯಾಗಿ ಈ ಅಬಕಾರಿ ಇಲಾಖೆ ಅಧಿಕಾರಿಗಳಿಂದಲೇ ಈ ನಿಂಗಪ್ಪ ಈ ರೀತಿಯಾಗಿ ಹೆದರಿಸಿ ಅವರಿಂದ ದೋಚುವಂತ ಕೆಲಸವನ್ನ ಮಾಡ್ತಾ ಇದ್ದಂತೆ. ಇದು ಒಂದು ದೋಚುವಂತ ವಿಧಾನ. ದೋಚುವಂತ ವಿಧಾನ ನಂಬರ್ ಟೂ ಹೇಗಪ್ಪ ಅಂದ್ರೆ, ಯಾವುದಾದ್ರೂ ಒಂದು ಲೋಕಾಯುಕ್ತ ದಾಳಿಗೆ ಪ್ಲಾನ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ.
ಇಂಥದ್ದೊಂದು ಪ್ಲಾನ್ ಮಾಡ್ತಾರೆ, ಇಂಥ ಅಧಿಕಾರಿಗಳ ಮೇಲೆ ನಾಳೆ ದಾಳಿ ಮಾಡಬೇಕು ಅಂತೇಳಿ ಪಟ್ಟಿಯನ್ನು ಮಾಡ್ಕೊಳ್ತಾರೆ. ಆಗ ಲೋಕಾಯುಕ್ತ ಎಸ್ ಪಿ ಆಗಿದ್ದಂಥ ಶ್ರೀನಾಥ್ ಜೋಶಿ ಏನು ಮಾಡ್ತಾ ಇದ್ರು, ನಿಂಗಪ್ಪನಿಗೆ ಈ ವಿಚಾರವನ್ನು ತಿಳಿಸ್ತಾ ಇದ್ರು. ನಿಂಗಪ್ಪ ಏನ್ ಮಾಡ್ತಾ ಇದ್ದ, ಯಾರ ಮೇಲೆ ದಾಳಿ ಆಗುತ್ತೆ ಮೊದಲೇ ಅವರಿಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದ. ನೋಡಿ, ನಿಮ್ಮ ಮೇಲೆ ದಾಳಿ ಆಗ್ತಾ ಇದೆ, ನೀವು ಎಚ್ಚೆತ್ತುಕೊಳ್ಳಿ, ನಾನು ಈ ರೀತಿ ಮಾಹಿತಿಯನ್ನು ನಿಮಗೆ ತಿಳಿಸಿದ ಕಾರಣಕ್ಕಾಗಿ ನನಗೆ ಇಂತಿಷ್ಟು ಹಣ ಬರಬೇಕು ಅಂತ ನಿಂಗಪ್ಪ ಡೀಲನ್ನು ಮಾಡ್ತಾ ಇದ್ದ. ಈ ರೀತಿಯಾಗಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಮೊದಲೇ ಮಾಹಿತಿ ಸಿಕ್ಕಂತ ಕಾರಣಕ್ಕಾಗಿ ಆ ಅಧಿಕಾರಿಗಳು ಎಲ್ಲೆಲ್ಲಿ ಯಾವ್ದ್ಯಾವ್ದನ್ನ ಬಚ್ಚಿಡಬೇಕೋ ಅದೆಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ಲೋಕಾಯುಕ್ತ ದಾಳಿ ಆದರೂ ಕೂಡ ಯಾವುದೇ ಪ್ರಯೋಜನವೂ ಕೂಡ ಆಗ್ತಾ ಇರಲಿಲ್ಲ. ಈ ರೀತಿಯಾಗಿ ನಿಂಗಪ್ಪ, ಈ ಶ್ರೀನಾಥ್ ಜೋಶಿ, ಹಾಗೆ ಲೋಕಾಯುಕ್ತದಲ್ಲಿ ಇದ್ದಂಥ ಇನ್ನೊಂದಷ್ಟು ಅಧಿಕಾರಿಗಳು, ಹಾಗೆ ಮತ್ತೋರ್ವ I P S ಅಧಿಕಾರಿಗಳಂತೆ ಇವರೆಲ್ಲರೂ ಸೇರಿಕೊಂಡು ಲೋಕಾಯುಕ್ತ ಸಂಸ್ಥೆಯ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಮನಸ್ಸಿಗೆ ಬಂದ ಹಾಗೆ ದೋಚುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅಂತಿಮವಾಗಿ ನಿಂಗಪ್ಪನನ್ನ ಅರೆಸ್ಟ್ ಮಾಡಿದಾಗ ಈ ಎಲ್ಲ ವಿಚಾರವೂ ಕೂಡ ಬೆಳಕಿಗೆ ಬಂದಿದೆ. ಆತನ ಡೈರಿಯಲ್ಲಿ ಯಾರ್ಯಾರಿಂದ ದೋಚಿದ್ದೇವೆ, ದೋಚಿದ ನಂತರ ಅದರಲ್ಲಿ ಯಾರ್ಯಾರಿಗೆ ಪಾಲು ಹೋಗಿದೆ ಅದೆಲ್ಲವೂ ಕೂಡ ಪಟ್ಟಿಯನ್ನ ಮಾಡಿಟ್ಟಿದ್ದ. ಅದು ಇದೀಗ ಲೋಕಾಯುಕ್ತ ಅಧಿಕಾರಿಗಳಿಗೆ ಸಿಕ್ಕಿದೆ. ನೋಡಿ, ಎಂಥ ದುರಂತ ಅಂದ್ರೆ ಲೋಕಾಯುಕ್ತ ಅಧಿಕಾರಿಗಳ ಮೇಲೆ ಲೋಕಾಯುಕ್ತ ಅಧಿಕಾರಿಗಳೇ ದಾಳಿ ಮಾಡುವಂತ ಪರಿಸ್ಥಿತಿ. ಈ S P one Srinath Joshi ಇದ್ರಲ್ಲ, ಅವರನ್ನ ಕೆಲಸದಿಂದ ತೆಗೆದು ಹಾಕಲಾಗಿದೆ, ಅಂದ್ರೆ ವರ್ಗಾವಣೆ ಮಾಡಲಾಗಿದೆ ಸದ್ಯಕ್ಕೆ. ಆದ್ರೆ ಎಲ್ಲೂ ಕೂಡ ಅವರಿಗೆ ಹುದ್ದೆಯನ್ನ ತೋರಿಸಿಲ್ಲ. ರಾಜ್ಯ ಸರ್ಕಾರ ಮುಂದಿನ ದಿನಗಳಲ್ಲಿ ಕ್ರಮವನ್ನು ತೆಗೆದುಕೊಳ್ಳಬಹುದಂತೆ, ಬಹುದಂತೆ ಎಲ್ಲ ಕ್ರಮ ತೆಗೆದುಕೊಳ್ಳಲೇಬೇಕಾಗತ್ತೆ. ಶ್ರೀನಾಥ್ ಜೋಶಿ ಮನೆ ಮೇಲೂ ಕೂಡ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ರು, ಲೋಕಾಯುಕ್ತ ಅಧಿಕಾರಿಗಳು. ಅಲ್ಲಿ ಸದ್ಯಕ್ಕೇನೂ ಸಿಕ್ಕಿಲ್ಲ ಅಂತ, ಯಾಕಂದ್ರೆ ಶ್ರೀನಾಥ್ ಜೋಶಿ ಲೋಕಾಯುಕ್ತದಲ್ಲಿ ಇದ್ದಂಥ ಕಾರಣಕ್ಕಾಗಿ ಹೇಗೆ ಎಸ್ಕೇಪ್ ಆಗಬೇಕು, ಹೇಗೆ ಹೇಗೆ ಎಲ್ಲವನ್ನೂ ಕೂಡ ಮುಚ್ಚಿಡಬೇಕು ಎಲ್ಲವೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದ್ದಂಥ ವ್ಯಕ್ತಿ. ಸದ್ಯಕ್ಕೆ ಆತನನ್ನ ಎತ್ತಂಗಡಿ ಮಾಡಲಾಗಿದೆ ಶ್ರೀನಾಥ್ ಜೋಶಿಯನ್ನ. ನಿಂಗಪ್ಪನನ್ನ ಅರೆಸ್ಟ್ ಮಾಡಿದ್ರು, ಲೋಕಾಯುಕ್ತ ಅಧಿಕಾರಿಗಳು ವಿಚಾರಣೆ ನಡೆಸಿದ್ರು. ಸದ್ಯ ಆತನನ್ನ ನ್ಯಾಯಾಂಗ ಬಂಧನಕ್ಕೆ ವಿಧಿಸಲಾಗಿದೆ ಹದಿನಾಲ್ಕು ದಿನಗಳ ಕಾಲ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ ಲೋಕಾಯುಕ್ತ ಸಂಸ್ಥೆಗೆ ಸಂಬಂಧಪಟ್ಟ ಹಾಗೆ. ಇನ್ನೋರ್ವ I P S ಅಧಿಕಾರಿ ಯಾರು ಅನ್ನುವಂಥ ಹೆಸರು ರಿವೀಲ್ ಆಗಿಲ್ಲ. ಇನ್ನುಳಿದಂಥ ಲೋಕಾಯುಕ್ತ ಅಧಿಕಾರಿಗಳು ಯಾರ್ಯಾರು ಭಾಗಿಯಾಗಿದ್ರು ಅದು ಕೂಡ ರಿವೀಲ್ ಆಗಿಲ್ಲ, ಇನ್ನಷ್ಟು ರಿವೀಲ್ ಆಗಬೇಕಾಗತ್ತೆ. ಹಾಗೆ ಪ್ರಭಾವಿ ಸಚಿವರ ಆಪ್ತ ಕಾರ್ಯದರ್ಶಿಗಳು ನಿಂಗಪ್ಪನ ಜೊತೆಗೆ ಸಂಪರ್ಕದಲ್ಲಿ ಇದ್ದಂಥವರು, ಆ ಪ್ರಭಾವಿ ಸಚಿವರ ಆಪ್ತ ಕಾರ್ಯದರ್ಶಿಗಳು ಯಾರ್ಯಾರು, ಅದರಲ್ಲಿ ಪ್ರಭಾವಿ ಸಚಿವರ ಪಾಲು ಏನಾದರೂ ಇತ್ತ, ಆ ವಿಚಾರವೂ ಕೂಡ ಇದೀಗ ಹೊರಗಡೆ ಬರಬೇಕಿದೆ. ಒಟ್ಟಾರೆಯಾಗಿ ಒಂದೊಳ್ಳೆ ಹೆಸರನ್ನ ಮಾಡಿದಂಥ ಲೋಕಾಯುಕ್ತ ಸಂಸ್ಥೆಯ ಹೆಸರನ್ನ ಹಾಳು ಮಾಡುವಂತ ಕೆಲಸವನ್ನ ಇವರೆಲ್ಲರೂ ಸೇರ್ಕೊಂಡು ಇದೀಗ ಮಾಡಿದ್ದಾರೆ, ಅಥವಾ ಈ ಸಂಸ್ಥೆಯ ಹೆಸರನ್ನ ಹೇಳ್ಕೊಂಡು ದೋಚುವಂತ ಕೆಲಸವನ್ನ ಮಾಡಿದ್ದಾರೆ. ಇಷ್ಟು ದಿನಗಳ ಕಾಲ ನಾವೆಲ್ಲರೂ ಕೂಡ ಯಾವುದಾದ್ರೂ ಸರ್ಕಾರಿ ಅಧಿಕಾರಿಗಳು ಲಂಚ ತಗೊಳ್ತಿದ್ರೆ ಅಥವಾ ಲಂಚ ತಗೊಳ್ಳೋಕೆ ಪ್ರಯತ್ನ ಪಟ್ಟಿದ್ರೆ ನೋಡಿ ಲೋಕಾಯುಕ್ತಕ್ಕೆ ದೂರು ಕೊಡ್ತೀವಿ ಅಂತ ಧೈರ್ಯದಿಂದ ಹೆಮ್ಮೆಯಿಂದ ಹೇಳ್ತಾ ಇದ್ವಿ. ಈಗ ಲೋಕಾಯುಕ್ತ ಅಧಿಕಾರಿಗಳೇ ಈ ರೀತಿಯಾಗಿ ಭ್ರಷ್ಟಾಚಾರದಲ್ಲಿ ಭಾಗಿಯಾದಾಗ ನಾವು ಅದು ಹೇಗೆ ಲೋಕಾಯುಕ್ತ ಸಂಸ್ಥೆಯನ್ನ ಹೆಮ್ಮೆಯಿಂದ ಅಥವಾ ಗರ್ವದಿಂದ ಆ ಸಂಸ್ಥೆಗೆ ದೂರು ಕೊಡ್ತೀವಿ ಅಂತ ಹೇಳೋದಕ್ಕೆ ಸಾಧ್ಯ ಅಂತ. ಎಂಥ ದರಿದ್ರ ವ್ಯವಸ್ಥೆ ರೀ, ಇದರಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ಅದೇ ಬೇಸರ ಆಗೋದು, ಈ ವ್ಯವಸ್ಥೆನ ಸರಿ ಮಾಡೋದಕ್ಕೆ ಸಾಧ್ಯವೇ ಇಲ್ವಲ್ಲ ಅಂತ. ಒಂದಷ್ಟು ಪ್ರಾಮಾಣಿಕರು ಸಂತೋಷ್ ಹೆಗಡೆ ಅಂಥವರು, ವೆಂಕಟಾಚಲ ಅಂಥವರು ಇದೆಲ್ಲವನ್ನು ಕೂಡ ಸರಿ ಮಾಡುವಂಥ ಕೆಲಸವನ್ನ ಮಾಡಿದ್ರು. ಹಾಗೆ ಕೆ ಆರ್ ಎಸ್ ಪಾರ್ಟಿಯ ರವಿ ಕೃಷ್ಣಾರೆಡ್ಡಿಯವರು ಪದೇ ಪದೇ ಈ ವಿಚಾರವನ್ನು ಹೇಳ್ತಾನೆ ಇದ್ರು. ಅವರು ಲೋಕಾಯುಕ್ತ ಸಂಸ್ಥೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಲೋಕಾಯುಕ್ತ ಅಧಿಕಾರಿಗಳು ಸಂಸ್ಥೆಯ ಹೆಸರನ್ನು ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ ಅಂತ. ಒಂದಷ್ಟು ಮಂದಿ ಅವರ ಆರೋಪವನ್ನು ಗಂಭೀರವಾಗಿ ತೆಗೆದುಕೊಂಡಿದ್ರು, ಒಂದಷ್ಟು ಮಂದಿ ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಆದರೆ ಇದೀಗ ಒಂದೊಂದೇ ವಿಚಾರ ಹೊರಗಡೆ ಬರ್ತಾ ಇದೆ. ಬಂಧುಗಳೇ, ಒಟ್ಟಾರೆ ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.